ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಾಲು ನಡೆಯೋಕ್ಕೆ ಬರ್ತಾ ಇರ್ತಾರಲ್ಲ ಮತ್ತು ಮಾತನಾಡಲು ಬರ್ತಿರ್ತಾರಲ್ಲ ಅವರಿಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಮೊದಲನೇದಾಗಿ ಆರೆಂಜು, ಸ್ಕೈ ಬ್ಲೂ ಮತ್ತು ಯೆಲ್ಲೋ. ಈ ಮೂರು ಕಲರಿಂದ ಯಾರಿಗೆ ನಡೆಯೋಕ್ಕಾಗ್ತಾ ಇರಲ್ಲ, ಸಣ್ಣ ಮಕ್ಕಳು ನಡೆಯ ನಡೆಯುತ್ತಾ ಇಲ್ಲ ಅಂತಾರೆ, ಕಾಲು ನಡೆಯೋಕ್ಕೆ ಬರ್ತಾರಲ್ಲ, ಮಾತಾಡೋಕ್ಕೆ ಸರಿಯಾಗಿ ಬರ್ತಾಯಿಲ್ಲ ಅನ್ನೋರು ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಆರೆಂಜ್. ನಿಮ್ಮ ಎಡಗೈ ಎಡಗೈ ಉಂಗುರದ ಬೆರಳ ಮೊದಲನೇ ಜಂಟ್ ಮೇಲೆ, ನಿಮ್ಮ ಎಡಗೈಯ ಉಂಗುರದ ಬೆರಳು, ಇದು ಉಂಗುರದ ಬೆರಳು, ನಿಮ್ಮ ಎಡಗೈ ಉಂಗುರದ ಬೆರಳ ಮೊದಲನೇ ಜಂಟ್ ಮೇಲೆ ನಂಬರ್ ಸಿಕ್ಸ್ ಆರೆಂಜ್ನಲ್ಲಿ ಬರೀಬೇಕು. ಇಲ್ಲಿ ಮೊದಲನೇ ಜಂಟ್ ನಿಮ್ಮ ಎಡಗೈ ನಿಮ್ಮ ಎಡಗೈಯ ಉಂಗುರದ ಬೆರಳು ಉಂಗುರದ ಬೆರಳ ಮೊದಲನೇ ಜಂಟ್ ಮೇಲೆ ನಂಬರ್ ಸಿಕ್ಸ್ ಅಂತ ಬರೀಬೇಕು. ಇಲ್ಲಿ ಈ ರೀತಿ ಈ ಜಂಟ್ ಮೇಲೆ ನಂಬರ್ ಸಿಕ್ಸ್ ಅಂತ ಬರೀಬೇಕು. ಈ ಮೊದಲನೇ ಜಂಟ್ ಮೇಲೆ ನಂಬರ್ ಸಿಕ್ಸ್ ಅಂತ ಬರೀಬೇಕು. ಅದೇ ರೀತಿ ನಿಮ್ಮ ಎರಡು ಕೈಯ ಉಂಗುರದ ಬೆರಳು, ನಿಮ್ಮ ಎರಡು ಕೈಯ ಉಂಗುರದ ಬೆರಳು ಮೇಲೆ ಮಧ್ಯ ಜಂಟಿಗೆ ಒಂದಿನ ಸ್ಕೈ ಬ್ಲೂ ಹಾಕ್ಬೇಕು. ನಿಮ್ಮ ಎರಡು ಕೈ ಉಂಗುರದ ಬೆರಳು ಮೊದಲನೇ ಜಂಟು ಇಲ್ಲಿ ಈ ಬಲಗೈ ಉಂಗುರದ ಬೆರಳು ಜಂಟ್ ಮೇಲೆ ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆ ಎಲ್ಲೋ ಹಳದಿ ಕಲರ್ ಹಾಕ್ಬೇಕು. ಇಚ್ಚ ಕೈ ಎರಡು ಕೈ ಮೇಲೆ ಹಾಕ್ಬೇಕು. ಈ ರೀತಿ ನಿಮ್ಮ ಇದು ಎಡಗೈ ಮೇಲೆ ಇದು ಮೊದಲನೇ ಜಂಟು ಉಂಗುರದ ಬೆರಳು ಮೊದಲನೇ ಜಂಟು ಮೇಲೆ ಮಧ್ಯ ಜಂಟ್ ಮೇಲೆ ಮಧ್ಯ ಜಂಟ್ ಮೇಲೆ ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಎಲ್ಲೋ ಈ ರೀತಿ ಹಾಕ್ತಾ ಬರ್ಬೇಕು. ಫಸ್ಟು ನಿಮ್ಮ ಎಡಗೈಯ ಉಂಗುರದ ಬೆರಳು ಮೊದಲನೇ ಜಂಟು, ನಿಮ್ಮ ಎಡಗೈ ಎಡಗೈ ಉಂಗುರದ ಬೆರಳು ಎಡಗೈಯ ಉಂಗುರದ ಬೆರಳು ಮೊದಲನೇ ಜಂಟು ಮೇಲೆ ಎಡಗೈ ಉಂಗುರದ ಬೆರಳು ಮೊದಲನೇ ಜಂಟು ಮೇಲೆ ಮೊದಲನೇ ಜಂಟು ಮೇಲೆ ನಂಬರ್ ಸಿಕ್ಸ್ ಆರೆಂಜಲ್ಲಿ ಬರೀಬೇಕು. ಅದೇ ರೀತಿ ಎರಡು ಕೈಯ ಉಂಗುರದ ಬೆರಳು ಮಧ್ಯ ಜಂಟಿಗೆ ಸ್ಕೈ ಬ್ಲೂ ಮತ್ತು ಯೆಲ್ಲೋ ಈ ರೀತಿ ಹಾಕ್ತಾ ಬರ್ಬೇಕು. ಈ ರೀತಿ ಡೈಲಿ ಹಾಕ್ತಾ ಬಂದರೆ ಒಂದು ಎರಡು ತಿಂಗಳು, ಒಂದರಿಂದ ಎರಡು ತಿಂಗಳು ಹಾಕ್ತಾ ಬಂದರೆ ಕಾಲು ನಡೆಯೋಕ್ಕಾಗ್ತಾರೆ ನಡೀತಾರೆ ಮತ್ತು ಮಾತಾಡೋಕೆ ಸರಿಯಾಗಿ ಬರ್ತಾರಲ್ಲ ಅವರು ಕರೆಕ್ಟಾಗಿ ಮಾತಾಡ್ತಾ ಬರ್ತಾರೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.